Om Shri Sairam. PV film institute ಇವತ್ತು ಪ್ರಾರಂಭ ಆಯಿತು. ಒಳ್ಳೆ ದಿನ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ತುಂಬ ಜನಕ್ಕೆ ಆಸೆ ಇರುತ್ತೆ, ನಟರಾಗಬೇಕು, ನಿರ್ದೇಶಕರಾಗಬೇಕು, DOP ಆಗಬೇಕು, ಏನೇನು ಕಲಿಬೇಕಂತ ಆಸೆ ಇರುತ್ತೆ. ಒಂದು ಕಾಲದಲ್ಲಿ ನಮಗೆ ಈ ಅವಕಾಶ ಇರಲಿಲ್ಲ. ಇವಾಗ ಹೊಸಬರಿಗೆ ಸಿನಿಮಾ ರಂಗ ಬರೋರಾಗ್ಬೋದು, TV industry ಬರೋರಾಗ್ಬೋದು, ಆ್ಯಂಕರಿಂಗ್ ಆಗ್ಬೋದು, ಎಲ್ಲರಿಗೂ ಒಂದು ಇನ್ಸ್ಟಿಟ್ಯೂಟ್ ಸಿಗ್ತಾ ಇದೆ. ಅದು ನಮ್ಮ PV film institute.
ನಿಮ್ಮ ಹಾಸ್ಯ ನಟಿ ರೇಖಾ ದಾಸ್. ಈ PV film ಇನ್ಸ್ಟಿಟ್ಯೂಟ್ಗೆ ಇವತ್ತು ನಾವೆಲ್ಲ ಸೇರಿರೋದು ನಮ್ಮ ಜೊತೆ ಒಬ್ಬ ಹಿರಿಯ ನಿರ್ದೇಶಕ ಸಾಯಿ ಪ್ರಕಾಶ್ ಸರ್ ಸೇರಿರೋದು ತುಂಬ ನಮ್ಮ ಅದೃಷ್ಟದ ಮಾತಿದು. ಯಾಕೆಂದರೆ ಇವ್ರ ಕೈ ಕೆಳಗೆ ನಾನು ಒಂದು 72 ಸಿನಿಮಾ ಮಾಡಿದ್ದೀನಿ. ಇವ್ರ ಸಿನಿಮಾನೇ ಪ್ರತಿಯೊಂದು ಸಿನಿಮಾದಲ್ಲೂ ನಾನು ಇರ್ತಿದ್ದೆ. ಆಮೇಲೆ ಪ್ರತಿಯೊಂದು ಸಿನಿಮಾದಲ್ಲೂ ನನ್ನನ್ನು ಅವ್ರು ಈ ರೋಲ್ಗೆ ಇವಳೇ ಬೇಕು ಅಂತ ಕರೆಯೋರು. ಸೊ ಹಾಗಾಗಿ ನಾನು ಟೆನ್ನಿಸ್ ಕೃಷ್ಣ ಸಾಕಷ್ಟು ಜೋಡಿಯಾಗಿ ಸಾಧು ಕೋಕಿಲ ನಾವು ಎಲ್ಲರ ಜೊತೆ ಮಾಡಿಸ್ಬಿಟ್ಟಿದ್ದಾರೆ ಸರ್. ನಮ್ಮನ್ನ ಪ್ರಿನ್ಸಿಪಲ್ ಆಗಿ ಕರೆದ್ರೆ ಅದನ್ನು ನಾನು ಕಣ್ಣು ಮುಚ್ಕೊಂಡ್ ಬರ್ತೀನಿ. ನಾನು ಮಾಡಬಲ್ಲೆ, ನಾನೇನು ಕಲ್ತಿದ್ದೀನ ನಮ್ಮ ಗುರುಗಳಿಂದ, ನಾನು ನನ್ನಲ್ಲಿರೋದನ್ನ ನಾನು ದಾನ ಮಾಡಬಲ್ಲೆ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಸೊ ಈ PV film ಇನ್ಸ್ಟಿಟ್ಯೂಟಲ್ಲಿ ನಾನು ಆ್ಯಸ್ ಎ ಪ್ರಿನ್ಸಿಪಲ್ ಹಾಗೂ ಲೆಕ್ಚರರ್ ಎರಡೂ ಕೂಡ, ಜೊತೆಲಿ ನಮ್ಮ ಹಿರಿಯ ನಟಿ ಸಿತಾರ ಅವರು ಕೂಡ ಇದರಲ್ಲಿ ಲೆಕ್ಚರರ್ ಆಗಿ ಮಾಡ್ತಿದ್ದಾರೆ. ಇದು ನನ್ನ ಸೌಭಾಗ್ಯ. ನನ್ನ ತಮ್ಮನಾದ ಗುರು ಮತ್ತು ಶಿವು ಇಬ್ಬರೂ ಇಲ್ಲಿ ಪ್ರೊಪ್ರೈಟರ್ ಆಗಿದ್ದಾರೆ, ಮ್ಯಾನೇಜಿಂಗ್ ಡೈರೆಕ್ಟರ್ಸ್ ಆಗಿದ್ದಾರೆ. ಇವತ್ತು ನನ್ನ ತಮ್ಮಂದಿರು ಇವತ್ತು ಒಂದು ಲೆವೆಲ್ಗೆ ಬಂದು ಒಂದು ಫಿಲ್ಮ್ ಇನ್ಸ್ಟಿಟ್ಯೂಟ್ ಓಪನ್ ಮಾಡಿದ್ದಾರೆ ಅಂದರೆ ನನ್ನ ಎರಡು ತಮ್ಮಂದಿರಿಗೆ ಹ್ಯಾಟ್ಸ್ ಆಫ್.
ಅಷ್ಟು ಅನುಭವ ನನಗಿಲ್ಲ, ಯಾಕಂದರೆ ಒಂದು ಲೆಕ್ಚರರ್ ಆಗಿ ಆಗ್ಬೋದು, ಪ್ರಿನ್ಸಿಪಲ್ ಆಗಿ ಆಗಲಿ, ಇದಕ್ಕೆ ಮುಂಚೆ ಕರೆದಿದ್ಲು. ಆ ಟೈಮಲ್ಲಿ ನನಗೆ ಶೂಟಿಂಗು, ಸೀರಿಯಲ್ಲು ಅದು ಮಾಡೋದ್ರಿಂದ ನನಗೆ ಬರಲಿಕ್ಕಾಗಲಿಲ್ಲ. ಏನೋ ಆ ಪರಮಾತ್ಮ ನನಗೆ ಇಲ್ಲಿ ಅನುಕೂಲವಾಗಿ ನೀವು ಮಾಡಲೇಬೇಕು, ನಾನೇನು ಕಲ್ತಿದ್ದೀನೋ ಅದನ್ನು ನಿಷ್ಠೆಯಿಂದ ನಾನು ಇಲ್ಲಿ ಬರೋ ಸ್ಟೂಡೆಂಟ್ಗೆ ಹೇಳಿ ಕಲಿಸ್ಕೊಡ್ತೀನಿ. ನನ್ನ ಒಂದು ಆಸೆನೂ ಅದೇ. ನಮ್ಮ ಇನ್ಸ್ಟಿಟ್ಯೂಟು, ನಮ್ಮ ಶಿವು ಅವರು ಮತ್ತು ಪ್ರಸಾದ್, ಇದು ನಮ್ಮನ್ನು ನಂಬಿ ಮಾಡಿ, ಗುರುಪ್ರಸಾದ್ ಅವರು ನಂಬಿ ಮಾಡಿರೋದ್ರಿಂದ ನಾನು ಇದನ್ನು ನಿಷ್ಠೆಯಿಂದ ಇದು ಅಭಿವೃದ್ಧಿ ಆಗಬೇಕು, ಇಲ್ಲಿಂದ ತುಂಬ ಕಲಾವಿದರು ಬೆಳಿಬೇಕು ಅನ್ನೋದೇ ನಮ್ಮ ಆಸೆ.
ಎಲ್ಲರಿಗೂ ನಿಮ್ಮ ಪ್ರೀತಿ ಅಪೂರ್ವ ಶ್ರೀ ಮಾಡುವ ನಮಸ್ಕಾರಗಳು. ಇವತ್ತು PV ಅಂತ ಒಂದು ಇನ್ಸ್ಟಿಟ್ಯೂಟ್ ಓಪನ್ ಆಗಿದೆ. ಇಲ್ಲಿ ಇಬ್ಬರು ಗುರುಗಳಿದ್ದಾರೆ, ಇಬ್ಬರು ಗುರುಗಳೇ. ಏನಕ್ಕೆ ಗುರುಗಳಂತ ಹೇಳ್ತಾ ಇದ್ದೀನಿ ಅಂದರೆ, ಪ್ರತಿಯೊಬ್ಬರು ಏನೇ ಕೆಲಸ ಮಾಡಬೇಕಾದ್ರೂ ಒಂದು ಗುರುಗಳಿರ್ಬೇಕಂತೆ. ಇಲ್ಲಿ ಇಬ್ಬಿಬ್ರು ಗುರುಗಳಿದ್ದಾರೆ. ಸೊ ನಾನು ಹೇಳೋದು ಸಿಂಪಲ್ಲಾಗಿ ಇಷ್ಟೇ, ಏನೇ ಮಾಡಬೇಕಂದ್ರೂ ಕಲ್ತ್ಕೊಂಡು ಅದ್ರ ಬಗ್ಗೆ ತಿಳ್ಕೊಂಡು ಮಾಡಿದ್ರೆ ಅದು ತುಂಬ ಉತ್ತಮ. ಅದಕ್ಕೋಸ್ಕರ ನಾವೆಲ್ಲ ಬರೋ ಟೈಮಲ್ಲಿ ನಮಗೆ ಇನ್ಸ್ಟಿಟ್ಯೂಟು ಮತ್ತೊಂದು ಮತ್ತೊಂದು ಇರಲಿಲ್ಲ. ಇವಾಗಿನ ಯಂಗ್ಸ್ಟಾರ್ಗಳಿಗೆ, ಕಮ್ಮಿಂಗ್ ಅಪ್ ಬರೋರಿಗೆ ಈ ಥರ ಇನ್ಸ್ಟಿಟ್ಯೂಟ್ಗಳಿದೆ, ತುಂಬ ಖುಷಿ ಆಗುತ್ತೆ. ಕಲ್ತ್ಕೊಂಡು ಇದ್ರ ಬಗ್ಗೆ ತಿಳ್ಕೊಂಡು ಮತ್ತೆ ಬಂದ ಮೇಲೆ ನಿಮಗೆ ಹೋಗೋದಕ್ಕೊಂದು ದಾರಿನೂ ಸಿಕ್ಕುತ್ತೆ. ದಯವಿಟ್ಟು ಪ್ರತಿಯೊಬ್ಬರು ಯಾರು ಕಲೆ ಬಗ್ಗೆ ಇಂಟ್ರೆಸ್ಟ್ ಇದೆಯೋ ಅವು ಇಲ್ಲಿ ಒಂದು ಎರಡು ಅಂತ ಇಲ್ಲ, ತುಂಬ ಇದೆ. ಸೊ ನೀವು ಇಲ್ಲಿ ಬಂದು ಒಂದ್ಸರಿ ಮಾತಾಡಿಕೊಂಡು ಏನೇನಿದೆ, ನಿಮ್ಗೆ ಏನೇನು ಬೇಕು ಅದೆಲ್ಲ ತಿಳ್ಕೊಂಡು ನೀವು ಕಲ್ತ್ಕೊಂಡು ಮುಂದೆ ಹೋದರೆ ತುಂಬ ಒಳ್ಳೇದು ಎಲ್ಲರಿಗೂ.
ನನ್ನ ಹೆಸರು ದೀಪಾ. PV ಇನ್ಸ್ಟಿಟ್ಯೂಟಲ್ಲಿ ನಾನು ಭರತನಾಟ್ಯ ಟೀಚರಾಗಿ ಜಾಯ್ನ್ ಆಗ್ತಾ ಇದ್ದೀನಿ. ಬಟ್ ಇದೊಂಥರ ಹೆಂಗೆ ಅನಿಸ್ತಿದೆ ಅಂದರೆ, ಒಂದು ಕಲಾವಿದರ ಬಳಗಕ್ಕೆ ಒಂದು ಈ ಪುಟ್ಟ ಕಲಾವಿದೆ ಬರ್ತಿದ್ದಾಳೆ. ಆದಷ್ಟು ಎಲ್ಲರೂ ಈ ಸಂಸ್ಥೆನ ಉಪಯೋಗಿಸ್ಕೊಳ್ಳಿ. ಯಾಕಂದರೆ ಇಲ್ಲಿ ಬಂದಿರೋಂಥ ಕಲಾವಿದರು ಹೇಗಿದ್ದಾರೆ ಅಂದರೆ ತುಂಬಿದ ಕೊಡ ಇದ್ದಂಗಿದ್ದಾರೆ. ಯಾಕಂದರೆ ಎಲ್ಲರೂ ನೀವು ಎಷ್ಟು ಕಲಿತೀರಾ ಅನ್ನೋದು ಇಲ್ಲಿ ನಿಮ್ಗೆ ಅರ್ಥ ಆಗುತ್ತೆ. ಇದರಿಂದ ನಿಮ್ಗೊಂದು ಒಳ್ಳೆ ಪ್ಲಾಟ್ಫಾರ್ಮ್ ಸಿಗುತ್ತೆ. All the best PV film institute.
ನಮಸ್ತೆ. PV film institute ಅನ್ನೋ ಒಂದು ಸಂಸ್ಥೆ ಸಾಕಷ್ಟು ಯುವಜನತೆಗೆ ಮುಂದಿನ ದಾರಿಯನ್ನು ತೋರಿಸೋದಕ್ಕೆ ದಾರಿದೀಪವಾಗಿ ಇವತ್ತಿನ ದಿನ ಕಾಯ್ತಾ ಇದ್ದಾರೆ. ಇವತ್ತಿನ ದಿನ ಉದ್ಘಾಟನೆ ಆಗಿದೆ. ಹಲವಾರು ಕಲಾವಿದರುಗಳು ಸಿನಿಮಾಗಳಲ್ಲಿ ಮತ್ತು ಸೀರಿಯಲ್ಗಳಲ್ಲಿ ಮತ್ತು ರಂಗಭೂಮಿಯಲ್ಲಿ ಕೆಲಸ ಮಾಡ್ತಿರ್ತಕ್ಕಂಥ ಎಲ್ಲ ಕಲಾವಿದರುಗಳು, ಸ್ನೇಹಿತರು ಮತ್ತು ಡೈರೆಕ್ಟ್ರು ಸಾಯಿ ಪ್ರಕಾಶ್ ಅವರು ಬಂದು ಉದ್ಘಾಟನೆ ಮಾಡಿದ್ದಾರೆ. ಶಿವ ಮತ್ತು ಗುರು ಅವರು ಅಣ್ಣ ತಮ್ಮಂದಿರು ಸೇರಿ ಈ ಒಂದು ಪಣ ತೊಟ್ಟು ಒಂದು ಈ ಒಂದು ಸಿನಿಮಾ ಕ್ಷೇತ್ರಕ್ಕೆ ಮಹಾನ್ ಕೊಡುಗೆಯನ್ನು ಕೊಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಬಂದು ನಿಂತಿದ್ದಾರೆ ಪಣ ತೊಟ್ಟು.
ನಾನು ಒಂದು ಕಲಾವಿದ. ನಾನು RD film institute Rekha Das ma'am ಅವ್ರ ಫಿಲ್ಮ್ ಇನ್ಸ್ಟಿಟ್ಯೂಟಿಂದ ಬಂದು ಪಾಸ್ ಔಟ್ ಆಗಿಬಿಟ್ಟು, ಮತ್ತು ಆಮೇಲೆ ಗುರು ಸರ್ ಅಲ್ಲಿ ಬಂದಿದ್ರು ಒಂದ್ಸರಿ ಆಡಿಷನ್ ತೊಗೊಳ್ಳೋಕ್ಕೆ ಹಳ್ಳಿ ಮುಖ ಸಿನಿಮಾ ಅಂತ. ಅಲ್ಲೇ ಫಸ್ಟ್ ಟೈಮ್ ಅವನ್ನ ಮೀಟ್ ಆಗಿದ್ದು. ಮತ್ತು ಇವತ್ತು ನೋಡಿದ್ರೆ ಸರ್ ಚೆನ್ನಾಗಿರೋ ಇನ್ಸ್ಟಿಟ್ಯೂಟ್ ಬೇರೆ ತೆಗ್ದಿದ್ದಾರೆ ಎಲ್ಲರಿಗೋಸ್ಕರ. ಮತ್ತು ಶಿವ ಸರ್ ಅವರೇ ಮೇನ್ ಅದರಲ್ಲಿ ಹೀರೋ, ಅವ್ರು ನಾನು ಮೀಟ್ ಆದೆ, ಎಲ್ಲ ಚೆನ್ನಾಗಿತ್ತು. ಮತ್ತು ಇವಾಗ ಚೆನ್ನಾಗಿ ಓಡಲಿ, ಸ್ಟೂಡೆಂಟ್ಸ್ ಬರಲಿ ಅಂತ ಕೊಡ್ತೀನಿ ಎಲ್ರಿಗೂ. Thank you.
ನಮಸ್ತೆ, ನಾನು ನಿಮ್ಮ ಪ್ರೀತಿಯ ಮೈಸೂರು ಮಂಜುಳಾ ಜೂನಿಯರ್ ಮಾಲಾಶ್ರೀ ಮಾತಾಡ್ತಾ ಇದ್ದೀನಿ. PV ಇನ್ಸ್ಟಿಟ್ಯೂಟ್ಗೆ ಒಳ್ಳೇದಾಗಲಿ, ಸಕ್ಸಸ್ಫುಲ್ ಆಗಲಿ. ತುಂಬ ದೊಡ್ಡ ದೊಡ್ಡ ನಟರು ಬಂದು ಇದ್ರ ಬಗ್ಗೆ ಆಶೀರ್ವಾದ ಮಾಡಿದ್ದಾರೆ. ಓಂ ಶ್ರೀ ಸಾಯಿರಾಮ್ ನಮ್ಮ ಸಾಯಿ ಪ್ರಕಾಶ್ ಸರ್ ಬಂದಿದ್ದಾರೆ, ನಮ್ಮ ಹೆಸರಾಂತ ಹಾಸ್ಯ ನಟಿಯವರು ರೇಖಾದಾಸ್ ಮೇಡಮ್ ಬಂದಿದ್ದಾರೆ, ಹಾಗೆ ನಮ್ಮ ಹಿರಿತೆರೆ ಕಿರಿತೆರೆ ಅಪೂರ್ವ ಅವರು ಬಂದಿದ್ದಾರೆ. ಇವರೆಲ್ಲ ಇದ್ಮೇಲೆ ಸಕ್ಸಸ್ಫುಲ್ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಒಳ್ಳೇದಾಗಲಿ, ಆಲ್ the best. ಈ ಒಂದು ಇನ್ಸ್ಟಿಟ್ಯೂಟ್ ತುಂಬ ಎತ್ತರಕ್ಕೆ ಬೆಳೀಲಿ, ಗುರುಪ್ರಸಾದ್ ಸರಿಗೆ ಒಂದು ಒಳ್ಳೆ ಹೆಸರು ಬರಲಿ ಇದರಿಂದ. ಹೀಗೆ ಎಷ್ಟೊಂದು ಹೆಸರಾಂತ ಕಲಾವಿದರು ನಾನು ಕಲೆಗೆ ನನ್ನ ಮುಂದೆ ಕರ್ಕೊಂಡ್ಬರ್ಬೇಕು, ನನ್ನ ಆಸೆ ನನ್ನ ಕಲೆನ ಪ್ರದರ್ಶನ ಮಾಡಬೇಕು ಅಂತ ಎಷ್ಟೋ ಜನಗಳು ಈಗ ರೀಲ್ಸ್ ಮಾಡ್ತಾ ಇರ್ತೀರಾ, ಹಂಗೆ ಮೊಬೈಲ್ಗಳಲ್ಲೇ ಏನಾದರೂ ಒಂದು ಸಣ್ಣ ಪುಟ್ಟದ್ ಮಾಡ್ತಾ ಇರ್ತೀರಾ. ತಾವು ದಯವಿಟ್ಟು ಸುತ್ತಮುತ್ತ ಯಾರೆಲ್ಲ ಇದ್ದೀರಾ ದಯವಿಟ್ಟು ಬಂದು ಈ ಇನ್ಸ್ಟಿಟ್ಯೂಟ್ ಸೇರ್ಕೊಳ್ಳಿ, ಸಕ್ಸಸ್ಫುಲ್ ಆಗಿ ಒಳ್ಳೇದಾಗಲಿ, ನಿಮ್ಮ ಒಂದು ಕಲೆನ ಪ್ರದರ್ಶನ ಆಗಲಿ, ಒಂದು ಹಿರಿತೆರೆಲ್ಲಾಗ್ಬೋದು ಕಿರಿತೆರೆಯಲ್ಲಿ ಪ್ರದರ್ಶನ ಆಗಲಿ ಅಂತ ಹೇಳ್ತಾ ಶುಭ ಹಾರೈಸ್ತಾ ಇದ್ದೀನಿ. ನಾನು ನಿಮ್ಮ ಪ್ರೀತಿಯ ಮೈಸೂರು.
ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಪ್ರಭು ಜಾಧವ್. ಎಸ್, ನಿಮ್ಗೆಲ್ಲ ಗೊತ್ತಿರೋ ಹಾಗೆ ನಾನೊಬ್ಬ ಕಲಾವಿದ. ಮುಂಚೆ ನಾನು ಆಕ್ಚುಲಿ ಹೇಳ್ಬೇಕಂದ್ರೆ ನಾನು ಬಿಜಾಪುರದಿಂದ ಬಂದಿರೋದು, ನಾರ್ತ್ ಕರ್ನಾಟಕ. ಬೆಂಗಳೂರಲ್ಲಿ ನಾನು MTech ಅಂತ ಮಾಡಕ್ ಬಂದಾಗ ನನಗೆ ಯಾರೂ ಏನು ಗೊತ್ತಿರಲಿಲ್ಲ. ಅವಾಗ ನನಗೆ ಮೊದಲು ಒಬ್ಬರು ಸೆಲೆಬ್ರಿಟಿ ಅಂತ ಪರಿಚಯ ಆಗಿರೋದೇ ನಮ್ಮ ರೇಖಾದಾಸ್ ಮೇಡಮ್ ಅವರು. ಅವರು ಆಕ್ಟಿಂಗ್ ಕ್ಲಾಸ್ ನಡೆಸಬೇಕಾದ್ರೆ ನಾನಲ್ಲಿ ಹೋಗಿ ಅಡ್ಮಿಷನ್ ತಗೊಂತೀನಿ. ಅವರು ನನಗೆ ಪ್ರತಿಯೊಂದು ಹಂತದಲ್ಲಿ ಸಪೋರ್ಟ್ ಮಾಡಿ ಆಕ್ಟಿಂಗ್ ನ ಕಲಿಸ್ಕೊಟ್ಟು, ಆಕ್ಟಿಂಗ್ ಜೊತೆಗೆ ಒಂದು ಶೂಟಿಂಗ್ ಸೆಟ್ ಅಲ್ಲಿ ಒಬ್ಬ ಕಲಾವಿದನಾಗಿ ಹೇಗ್ ನಡ್ಕೋಬೇಕು, ಯಾವ ಟೈಮಿಂಗ್ಗೆ ಇರಬೇಕು, ಒಂದು ಕ್ಯಾಮ್ರಾಗೆ ಯಾವ ರೀತಿ ರೆಸ್ಪೆಕ್ಟ್ ಇರಬೇಕು, ಒಬ್ಬ ಡೈರೆಕ್ಟರ್ಗೆ ಯಾವ ರೀತಿ ರೆಸ್ಪೆಕ್ಟ್ ಕೊಡಬೇಕು, ಒಬ್ಬ ಕ್ಯಾಮ್ರಾ ಮ್ಯಾನ್ಗೆ ಯಾವ ರೀತಿ ರೆಸ್ಪೆಕ್ಟ್ ಕೊಡಬೇಕು, ಸಹ ಕಲಾವಿದರಿಗೆ ಯಾವ ರೀತಿ ರೆಸ್ಪೆಕ್ಟ್ ಕೊಡೋದನ್ನ ಪ್ರತಿಯೊಂದು ಅಂಶವನ್ನ ನಮ್ಗೆ ಹೇಳ್ಕೊಟ್ಟು ಇವತ್ತು ಒಬ್ಬ ನಟನಾಗಿ ನನ್ನ ಅವರು ಸೃಷ್ಟಿ ಮಾಡಿದ್ದಾರೆ. ಈ ಮೂಲಕ ನಿಮ್ಮೆಲ್ರಿಗೂ ಅವ್ರಿಗೆ ನಾನು ಇಲ್ಲಿ ಕೃತಜ್ಞತೆ ಹೇಳಲಿಕ್ಕೆ ಇಷ್ಟಪಟ್ಟು, ಹಾಗೆ ನಮ್ಮ ಗುರು ಸರ್ ಅಲ್ಲಿ ಆಡಿಷನ್ ಮಾಡ್ತಾರೆ ಹಳ್ಳಿ ಮುಖಕ್ಕೆ. ಅದರಲ್ಲಿ ನನಗೆ ಕಾನ್ಸ್ಟೇಬಲ್ ಕ್ಯಾರೆಕ್ಟರ್ನ ಕೊಡ್ತಾರೆ. ಅದು ತುಂಬಾ ಚೆನ್ನಾಗಿತ್ತು. ಆ ಮೂವಿ ರಿಲೀಸ್ ಕೂಡ ಆಯ್ತು, ತುಂಬಾ ಸಕ್ಸಸ್ಫುಲ್ ಆಗೇ ಆಯ್ತು. ಗುರು ಸರ್ಗೂ ನಾನು ಇಲ್ಲಿ ಕೃತಜ್ಞತೆ ಹೇಳಕ್ ಇಷ್ಟಪಡ್ತೀನಿ. ಇವಾಗ ಒಂದು ಖುಷಿ ವಿಷಯ ಏನಂತಂದ್ರೆ, PV ಅನ್ನೋ ಒಂದು ಫಿಲ್ಮ್ ಇನ್ಸ್ಟಿಟ್ಯೂಟ್ ನ ಅವರು ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಎಷ್ಟೋ ನಟನ ಆಗ್ಬೇಕು, ನಟಿ ಆಗ್ಬೇಕು, ನಾನು ಸೀರಿಯಲ್ ಅಲ್ಲಿ ಕಾಣಿಸ್ಕೋಬೇಕು, ಮೂವಿಯಲ್ಲಿ ಕಾಣಿಸ್ಕೋಬೇಕು ಅನ್ನೋರ್ಗೆಲ್ಲ ಒಂದು ಒಳ್ಳೆ ಅವಕಾಶ. ಇಲ್ಲಿ ಬಂದ್ಬಿಟ್ಟು ಅವರು ನಟನೆನ ಕಲ್ತು, ನೃತ್ಯನ ಕಲ್ತು ಅವರು ಒಳ್ಳೆ ಆಕ್ಟರ್ ಆಗ್ಬೋದು ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಎಲ್ರಿಗೂ ಈ ಮೂಲಕ ಆಲ್ the best ಹೇಳಕ್ ಇಷ್ಟಪಡ್ತೀನಿ. Thank you.
Hi, hello, ನಮಸ್ತೆ. ನಾನು ನಿಮ್ಮ ಪ್ರೀತಿಯ ಅರುಣೇಶ. ಇವತ್ತು PV film ಇನ್ಸ್ಟಿಟ್ಯೂಟ್ನ ನಮ್ಮ ಗುರುಪ್ರಸಾದ್ ಮತ್ತು ಶಿವಪ್ರಸಾದ್ ಅವರು ಓಪನ್ ಮಾಡಿದ್ದಾರೆ. ತುಂಬ ನಮ್ಮ ಏರಿಯಾದಲ್ಲಿ ಒಂದು ಕಲಾವಿದರಿಗೆ ಒಂದು ಒಳ್ಳೆ ಅವಕಾಶವನ್ನು ಈ ಏರಿಯಾದಲ್ಲಿ ಅವರು ಕೊಡ್ತಾ ಇದ್ದಾರೆ.
ಅಲ್ಲಿ ಸೈಲೆಂಟ್ ಆಗಿರೋ ಕೇಳಮ್ಮ.
ಇಲ್ಲಿ ಆ್ಯಕ್ಟಿಂಗ್ ಮತ್ತು ಮಾಡ್ಲಿಂಗ್ ಮತ್ತು ಭರತನಾಟ್ಯಮು ಮತ್ತು ಸಂಗೀತ ಇಂಥ ಒಂದು ಕಲಾವಿದರಿಗೆ ಒಂದು ಒಳ್ಳೆ ಸುವರ್ಣ ಅವಕಾಶವನ್ನು ನಿಜವಾಗ್ಲೂ ಅವ್ರು ಮಾಡಿಕೊಟ್ಟಿದ್ದಾರೆ. ಇದೇ ರೀತಿ ನಾನು ಕೂಡ ಈ ಒಂದು ಫಿಲಮ್ ಇನ್ಸ್ಟಿಟ್ಯೂಟ್ಗೆ ನಾನೊಂದು ಮಾಡ್ಲಿಂಗ್ ಟೀಚರ್ ಆಗಿ ನಾನು ಬರ್ತಾ ಇದ್ದೀನಿ. ಎಲ್ರಿಗೂ ಕೂಡ ಕಲೆಗೆ ನಾವು ಯಾವತ್ತೂ ಬೆಲೆ ಕೊಡಬೇಕು. ಅವರಲ್ಲಿರೋ ಟ್ಯಾಲೆಂಟ್ನ ಒಂದು ಬೆಳೆಸ್ಲಿಕ್ಕೋಸ್ಕರ ಈ ಒಂದು ಇನ್ಸ್ಟಿಟ್ಯೂಟ್ನ ಮಾಡಿದ್ದಾರೆ.
ನಮಸ್ಕಾರ. ಇವತ್ತು ನಮ್ಮ ಪ್ರೀತಿಯ ಸ್ನೇಹಿತರಾದ ಗುರುಪ್ರಸಾದ್ ಹಾಗೂ ಶಿವು ಇವರು PV film ಇನ್ಸ್ಟಿಟ್ಯೂಟ್ನ ಆರಂಭ ಮಾಡಿದ್ದಾರೆ. ಇಲ್ಲಿ ಕಲಾವಿದರನ್ನ ತರಬೇತುಗೊಳಿಸೋದಕ್ಕೆ ನಮ್ಮ ಹಿರಿಯ ಕಲಾವಿದರಾದಂಥ ರೇಖಾದಾಸ್ ಅವರು, ಸೀತಾರಾವ್ ಅವರು ಹಾಗೂ ಬಹಳಷ್ಟು ಜನ ಕಲಾವಿದರು, ನಿರ್ದೇಶಕರು ಇವರೆಲ್ಲರೂ ಸಾಥ್ ಕೊಡ್ತಾ ಇದ್ದಾರೆ. ಈ ಒಂದು ಸಂಸ್ಥೆಯಿಂದ ಬಹಳ ಒಳ್ಳೆ ಪ್ರತಿಭೆಗಳು ಬರಲಿ, ಚಿತ್ರರಂಗಕ್ಕೆ ಹೆಚ್ಚಿನ ಕೊಡುಗೆ ಈ ಸಂಸ್ಥೆಯಿಂದ ಸಿಗಲಿ ಅಂತ ನಾನು ತುಂಬ ಹೃದಯದಿಂದ ಹಾರೈಸ್ತೇನೆ. ನಮಸ್ಕಾರ.
ನಮಸ್ತೆ. ಇವತ್ತು ನಮ್ಮ ಸ್ನೇಹಿತರು, ನಿರ್ಮಾಪಕರು, ಒಡನಾಡಿಗಳು ಅಂದ್ರೂ ತಪ್ಪಾಗ್ಲಾರ್ದು. ಅವ್ರು ಇವತ್ತು ಒಂದು ಫಿಲ್ಮ್ ಇನ್ಸ್ಟಿಟ್ಯೂಟನ್ನು ಓಪನ್ ಮಾಡಿದ್ದಾರೆ. ತುಂಬ ಖುಷಿ ವಿಚಾರ. ಈ ಇನ್ಸ್ಟಿಟ್ಯೂಟನ್ನ ನಮ್ಮ ಹಿರಿಯ ನಿರ್ದೇಶಕರು, 100 ಚಿತ್ರಗಳ ಸರ್ದಾರ ಅಂತ ಹೆಸರು ಪಡೆದಿರೋ ಸಾಯಿ ಕುಮಾರ್ ಸರ್ ಅವರ ಅಮೃತ ಹಸ್ತದಿಂದ ಉದ್ಘಾಟನೆ ಮಾಡಿಸಿದ್ದಾರೆ. ಬಹಳ ಖುಷಿ ವಿಚಾರ. ಈ ಸಂಸ್ಥೆಯಿಂದ ಮುಂದೆ ಚಿತ್ರರಂಗಕ್ಕೆ, ಕಿರುತೆರೆಗೆ ಒಳ್ಳೊಳ್ಳೆ ಕಲಾವಿದರು ಪಾದಾರ್ಪಣೆ ಮಾಡಲಿ ಅಂತ ಹೇಳಿ ನಾನು ಶುಭ ಹಾರೈಸ್ತೀನಿ.
ನಮಸ್ಕಾರ. ಸ್ನೇಹಿತರು ಹಾಗೂ ಸಹೃದಯಗಳಾದಂಥ ಗುರು ಸರು ಮತ್ತು ಶಿವ ಸರು ತುಂಬ ಒಳ್ಳೆಯ ಸ್ನೇಹಿತರು. ಅವರಿಂದಾಗಿ ಹಳ್ಳಿ ಮುಖದಲ್ಲಿ ಅಭಿನಯಿಸುವಂಥ ಅವಕಾಶ ನನಗೆ ಸಿಕ್ತು. ಇವತ್ತು ಅವರೊಂದು ಸಿನಿಮಾ ರಂಗದ ಇನ್ನೊಂದು ಉನ್ನತ ಅಂಗ ಅಂದರೆ ಟ್ರೈನಿಂಗ್. ಆ ಟ್ರೈನಿಂಗನ್ನು ತಮ್ಮ ಇನ್ಸ್ಟಿಟ್ಯೂಟಿಂದ ಕಲಾವಿದರಾಗಿರ್ಬೋದು, ಟೆಕ್ನಿಷಿಯನ್ಸ್ ಆಗಿರ್ಬೋದು, ಅವರಿಗೆ ಕೊಡುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಜೊತೆಗೆ ಇವತ್ತು ಇದನ್ನು ಇನಾಗ್ರೇಟ್ ಮಾಡಿದವರು ನಮ್ಮ ಚಿತ್ರರಂಗದ ಭೀಷ್ಮರಾಗಿರುವಂಥ ಸಾಯಿ ಕುಮಾರ್ ಸರ್. ಹಾಗೆಯೇ ಈ ಇನ್ಸ್ಟಿಟ್ಯೂಟ್ಗೆ ತುಂಬ ಅನುಭವಿ ಕಲಾವಿದರಿಂದ ಮಾರ್ಗದರ್ಶನ ಇದೆ. ಅವರು ಪ್ರಿನ್ಸಿಪಾಲ್ ಆಗಿನೂ ಹಾಗೂ ಲೆಕ್ಚರರ್ ಆಗಿನೂ ಕೆಲಸ ಮಾಡ್ತಾ ಇದ್ದಾರೆ. ಈ ಒಂದು ಇನ್ಸ್ಟಿಟ್ಯೂಟು ಕನ್ನಡ ಚಿತ್ರರಂಗದಲ್ಲಿ ಮೇಲ್ಮಟ್ಟಕ್ಕೆ ತಲುಪಲಿ ಅನ್ನೋದೇ ನನ್ನ ಹಾರೈಕೆ.
ಹೇಳಿ ಸರ್.
ಎಲ್ರಿಗೂ ನಮಸ್ಕಾರ.
ಶಿವಗುರು ಅಂತ ನಟ, ನಿರ್ಮಾಪಕ, ನಿರ್ದೇಶಕ, PV film institute ಕಾರ್ಯದರ್ಶಿ. ನಮ್ಮ ಈ PV film institute ಉದ್ಘಾಟನೆಗೆ ಗುರುಗಳು ಓಂ ಸಾಯಿ ಪ್ರಕಾಶ್ ಸರ್ ಬಂದಿದ್ದಾರೆ. ನಮಗೆ ತುಂಬ ದೊಡ್ಡ ಶಕ್ತಿ. ಯಾಕಂತಂದರೆ ನಾವೆಲ್ಲೋ ದೂರ ನಿಂತ್ಕೊಂಡು ನೋಡ್ತಾ ಇದ್ವಿ, ಇವತ್ತು ಆ ದೇವ್ರ ಪಕ್ಕದಲ್ಲಿ ಕೂತ್ಕೊಂಡು ಮಾತಾಡ್ತಾ ಇರೋದೇ ಒಂದು ದೊಡ್ಡ ಅದೃಷ್ಟ ನಮ್ಮದು. ಹಾಗೆ ನಮ್ಮ ಅಣ್ಣಂದು ಒಂದು ಆಸೆ ಇತ್ತು, ಅವ್ರ ಕಡೆಯಿಂದನೇ ದೀಪ ಬೆಳಗಿಸ್ಬೇಕು, ಇನ್ಸ್ಟಿಟ್ಯೂಟ್ ಓಪನ್ ಆದರೆ ಅವರೇ ಬರಬೇಕು ಅಂತ ತುಂಬ ಆಸೆ ಪಡ್ತಾಯಿದ್ರು. ಕಡೆಗೆ ಅಮ್ಮನವ್ರ ಆಶೀರ್ವಾದ, ಶ್ರೀ ಧನ್ಯ ದುರ್ಗಾದೇವಿ ಅಮ್ಮನವ್ರ ಆಶೀರ್ವಾದದಿಂದ ಇದೆಲ್ಲ ಈ ಮಟ್ಟಕ್ಕೆ ಬಂದಿದೆ. ನಮ್ಮ PV film ಇನ್ಸ್ಟಿಟ್ಯೂಟ್ನ ಹೀಗೆ ಮುಂದುವರಿಸ್ಕೊಂಡು ಹೋಗ್ತೀವಿ. ಹಾಗೆ ಗುರುಗಳ ಒಂದು ಮಾರ್ಗದರ್ಶನದಲ್ಲಿ ನಮ್ಮ ಇನ್ಸ್ಟಿಟ್ಯೂಟಲ್ಲಿ ನಾವೆಲ್ಲ ಥರದ್ದು ತರಬೇತಿಗಳನ್ನ ಕೊಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಹಾಗೆ ಎಲ್ಲ ಥರದಂಥ ನಮ್ಮ ಟೀಚರ್ಸು ಇದ್ದಾರೆ, ರೇಖಾದಾಸ್ ಮೇಡಮು, ಆಮೇಲೆ ಸಾರಿಕಾ ಮೇಡಮ್ ಇದ್ದಾರೆ, ನಮ್ಮ ದೀಪಾ ಮೇಡಮ್ ಇದ್ದಾರೆ, ಸಿತಾರಾ ಮೇಡಮ್ ಇದ್ದಾರೆ, ಇನ್ನು ಶಿವಕುಮಾರ ಆರಾಧ್ಯ ಅವರಿದ್ದಾರೆ, ಜಗದೀಶ್ ಕೊಪ್ಪ ಇದ್ದಾರೆ, ಆಮೇಲೆ ಅಪ್ಪಾಜಿಯೂ ಬರ್ತನಂತ ಅವ್ರು ಹೇಳಿದ್ದಾರೆ. ಸೊ ನಾವೆಲ್ಲ ಥರದಂಥ ಕೋರ್ಸಸ್ಗಳನ್ನ ನಾವು ನಮ್ಮ PV film institute ಕಡೆಯಿಂದ ನಾವು ಕೊಡಬೇಕು ಅಂತ ನಾವು ಆಸೆ ಪಟ್ಟಿದ್ದೀವಿ. ಅದನ್ನು ಮುಂದುವರ್ಸ್ಕೊಂಡು ಹೋಗ್ತೀವಿ. ಅದೇ ಥರದಂಥ ಎಷ್ಟೇ ಬರುವಂಥ ಕಲಾವಿದರುಗಳು ಬಂದು ಅವರು ತರಬೇತಿನ ಪಡೆದು ಅವ್ರ ಏನು ಡ್ರೀಮ್ ಇದೆ ಆ ಡ್ರೀಮನ್ನು ಅಚೀವ್ ಮಾಡಿಕೊಳ್ಳಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.